ಹಲೋ ಯಾಪ 22 ಮಗಳ ಒಂಜಿ ಒಡೆಗ್ಲ ಬರ್ರೆ ನನಗೆ ಪುರ್ಸೋದಿತ್ತು ಆನಿ ಪೂರ ಹಬ್ಬ ನಡ್ಕಂಡುಲ್ಲ.
ಎಂಕ್ ಆನಿ ರಡ್ಡು ದಿನ ಸಾಧ್ಯನೇ.
ಹಲೋ, ಡೆಕೋರೇಷನ್ ದಾರೆ ಬತ್ತೇನು ಆನಿ ಸಾಧ್ಯ ಜೊತೆ ರಡ್ಡು ತಿಂಗಳು ದುಂಬೆ ಬುಕ್ ಆತುಂಡು.
ಆನಿ 22 1ನೇ ತಾರೀಕು ಆಪುಜಿ, ಆನಿ ರಡ್ಡ್ ದಿನ ಸಾಧ್ಯ ಇಜ್ಜಿ.
ಹಲೋ ಅಂದಂದೆ ಯಾನ್ ನಿತ್ಯ ಸ್ಟುಡಿಯೋದ ಓನರ್. ಆನಿಯಾ ಆನಿ ಸಾಧ್ಯನೇ ಇಜ್ಜಿ ಮಾರೆ, ಅವ್ರು 2 ತಿಂಗಳು ದುಂಬು ಬುಕ್ ಆಗ್ತದೆ, ಚಾನ್ಸ್ ಇಜ್ಜಿ ಆನಿಗೆ.
Abbanadka ಫಂಕ್ಷನ್ ಉಂಟತೆ 2 ದಿನ ಬರಂಡ ಅದಕ್ಕೆ.
ಯಾನು 2 ದಿನ ಅಲ್ಲ 3 ದಿನ ಆಂಡಲ ಅವಲೇ.
ಯಾನ್ ಅವಲೇ, ಯಾನ್ ಅವಲೇ.
ಆನೆ ಒಂಜಿ 2 ದಿನ ಪುರ್ಸೊತ್ತಾವನ್ ನಮ್ಮ ಹಬ್ಬ ನಡ್ಕೊಂಡು ಫಂಕ್ಷನ್ ಉಂಡತ ಆನೆ ಯಾನ್ ಬೇತೆ ಒಡೆಗ್ಲ ಪೋಪುಜಿ, ಯಾನ್ ಹಬ್ಬ ನಡ್ಕೋಗೆ ಪೋಪಿ.
ಅಲ್ಲ, Abbanadka ರಡ್ಡು ದಿನದ ಪ್ರೋಗ್ರಾಮ್ ಇಜ್ಜ ಫಾರೇಜ್ಜ?
ಹಲೋ, ಯಾನ ಚಿನ್ನ ಸಂಸ್ಥೆ ದಾನೆ ದಾನೆ ಹೊಡಿತೀನಿ ಎಂಜಿನ ಹೊಡಿತೀನಿ. ಆ ಲೈಟಿಂಗ್ ಇಜ್ಜಿ ಶ್ಯಾ ಎಲ್ಲ ಇಂಜಿನ ಹಬ್ಬ ನಡ್ಕದ ಆನ ರಡ್ಡು ದಿನ ಇಜ್ಜಿ ಅವಲೇ ಉಲ್ಲೆ ನನ್ನ ಎಲ್ಲಂಜಿ ಪುರ್ಸತಿ ಇಜ್ಜಿ ಒಡೆ ಪೊಪಿ ಲೆಕ್ಕಲ ಇಜ್ಜಿ.
ಓಲ್ಲ ಮಾರೆ.
ಏನ ಮರಿ ನಮಸ್ತೆ, ಏನ ಬಾರಿ ಮಂಡಿ ಬೆಚ್ಚಡುಲ್ಲ.
ಆದರಾಕು ಎರಡು ಮಗ್ಲ ಒಂಜಿ ತಾರೀಕ್ಲ ಇಲ್ಲಡ ಒಂಜಿ ಫಂಕ್ಷನ್ ದೀತಿನ ಮಾರೆ. ಎರಡಕ್ಕೆ ಎಂಡಲ ವಾ ಜನತಕ್ಕೆ ಎಂಡಲ ಎಂಕಲಿಗೆ ಆರು ಅಡ್ಡು ದಿನ ಬುಡ್ದು ಎಂಕಲಿ ಬರ್ರೆ ಪುಡ್ಸೊತ್ತು ಜೀವನ್ ಪೀರ್ ಮಾರೆ. ಯಾನ್ ದಾದ ಮಲ್ಪುನ ಎಂಕ್ ಮಂಡೆ ವೆಚ್ಚಾಪುನು. ಆ 22 ಮಲ ಒಂಜಿ ತಾರೀಕ್ಲ ಹಬ್ಬ ನಡ್ಕಡ ಆತ್ಮಲ ಫಂಕ್ಷನ್ ಇಂಚಿನ ಮಾರೆ.
ಅಣ್ಣ, ಆನಿ ಹಬ್ಬ ನಡ್ಕೊಡು ರಜತ ಸಂಭ್ರಮತಿ ಫೆಬ್ರವರಿ 22 ಮಗು ಬೊಕ್ಕ ಮಾರ್ಚ್ 1ಗ್ ಮಾತೆರ್ಲ ಬಿಸಿ ಇಲ್ಲಿ.
ಅಂದ ಮಾರಾಯ.
ಫ್ರೆಂಡ್ಸ್ ಕ್ಲಬ್ಬಿನ ವೈಭವದ ಬೆಳ್ಳಿ ಹಬ್ಬ ಸಂಭ್ರಮ.